ಹರೇ ಕೃಷ್ಣ. ಹರಿ ನಿನ್ನೊಲುಮೆ ಆಗುವ ತನಕ ಅರಿತು ಸುಮ್ಮನೆ ಇರುವುದು ಲೇಸು. ಮರಳಿ ಮರಳಿ ತಾ ಪಡೆಯದ ಭಾಗ್ಯಕ್ಕೆ ಹೊರಹೊರಳತ್ತರೆ ದೊರಕೀತೆ. ಜಗತ್ತಿನ ಎಲ್ಲ ಆಗುಹೋಗುಗಳಿಗೆ ಪ್ರೇರಕನು ಪರಮಾತ್ಮನೇ ಆಗಿದ್ದಾನೆ. ಅನಾದಿ ಕಾಲದಿಂದಲೂ ಲಿಂಗದೇಹದಿಂದ ಕೂಡಿದ ಜೀವಿಯು ಸಾಧನೆ ಮಾಡಲಿಕ್ಕಾಗಿ ಸೃಷ್ಟಿಗೆ ತರಲ್ಪಟ್ಟಿದ್ದಾನೆ. ಪರಮಾತ್ಮನ ಕರುಣೆಯಿಂದಲೇ ಆ ಜೀವಿಯು ಸಾಧನೆಗೆ ತರಲ್ಪಟ್ಟುತ್ತಾನೆ. ಸಂಸಾರವೆಂಬ ಸಾಗರದಲ್ಲಿ ಜೀವಿಯು ಅದರ ವಿಮೋಚನೆಯತ್ತ ಮನಸ್ಸನ್ನು ಹರಿಸಬೇಕು ಹಾಗೂ ಅದಕ್ಕೆ ಪ್ರಯತ್ನವನ್ನು ಪಡಬೇಕು. ಈ ಸಂಸಾರಕ್ಕೆ ನಮ್ಮನ್ನು ಹಾಕಿದ್ದಾನೆ. ಯಾಕೆಂದರೆ ನಾವು ಪರಿಶುದ್ಧರಾಗಬೇಕು, ಪುಟಕ್ಕಿಟ್ಟಂಥ ಚಿನ್ನ ಆಗಬೇಕು. ಪುಟಕ್ಕಿಟ್ಟಂಥ ಚಿನ್ನಾಗಿ ನಾವು ಏನಂದ್ರೆ ಅದಕ್ಕೆ ವ್ಯಾಲ್ಯೂ ಬರ್ತದೆ. ನಂತರದಲ್ಲಿ ನಮಗೆ ಮೋಕ್ಷ. ಮನಸ್ಸನ್ನು ಹರಿಸಬೇಕು, ಅದಕ್ಕೆ ಪ್ರಯತ್ನವನ್ನು ಮಾಡಬೇಕು. ಜೀವಿಯು ಒಂದು ಕ್ಷಣವೂ ಕರ್ಮವನ್ನು ಮಾಡದೆಯೇ ಇರಲಾರನು ಎಂದು ಗೀತೆಯಲ್ಲಿ ಪರಮಾತ್ಮ ಹೇಳಿದ್ದಾನೆ. ನಾನು ಕೆಲಸ ಮಾಡೋದಿಲ್ಲ ಅಂತ ಸಾಧ್ಯನೇ ಇಲ್ಲ. ಯಾಕೆಂದರೆ ನೀನು ಕೂತಿರ್ತಿದ್ದಿ, ಏನಂದ್ರೆ ನೀನು ಭೌತಿಕ ಕಾರ್ಯಗಳನ್ನು ಮಾಡಲಿಕ್ಕಿಲ್ಲ ಕರ್ಮೇಂದ್ರಿಯಗಳಿಂದ. ಆದರೆ ಇವನ್ ಜ್ಞಾನೇಂದ್ರಿಯಗಳು ಮಾಡಿದ್ರು ಕೂಡ ಮನಸ್ಸಿನಿಂದ ಮಾಡ್ತಾ ಇರ್ತೀಯ. ಹಾಗೆ ಯಾವುದೇ ಕರ್ಮಗಳನ್ನು ಮಾಡದೇ ಇರಲಿಕ್ಕೆ ಆಗೋದೇ ಇಲ್ಲ. ಹಿಂದಿನ ಕರ್ಮಗಳಿಂದ ಮುಂದಿನ ವಿವಿಧ ಕರ್ಮಗಳು ಹುಟ್ಟುತ್ತಲೇ ಇರುತ್ತವೆ. ಪೂರ್ವಜನ್ಮಗಳ ಕರ್ಮಗಳು ನಮ್ಮ ಬೆನ್ನ ಹಿಂದೆಯೇ ಇರುತ್ತವೆ. ಅದರ ಫಲವಾಗಿ ನಾವು ವಿವಿಧ ಕರ್ಮಗಳನ್ನು ಮಾಡುತ್ತಾ ಸಾಗುತ್ತಲೇ ಇರುತ್ತೇವೆ, ಸಾಗುತ್ತಲೇ ಇರ್ತದೆ, ಹಾಗೆಯೇ ನಡೀತಾನೆ ಇರ್ತದೆ. ರೈಲ್ವೆ ಬೋಗಿಗಳಿದ್ದಂಗೆ ಢಗ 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 ಹೇಗೆ ಹೋಗ್ತಿರ್ತಾವಲ್ಲ ಹಾಗೆ ಅದು ಕರ್ಮ ಮಾಡ್ತಾನೆ ಇರ್ತೇವೆ. ಹೀಗಾಗಿ ನಮಗೆ ನಮ್ಮ ಕರ್ಮದಲ್ಲಾಗಲಿ ಕರ್ಮದ ಫಲದಲ್ಲಾಗಲಿ ಹತೋಟಿಯು ಇರುವುದಿಲ್ಲ. ನಮ್ಮ ಕರ್ಮದಲ್ಲಿನೂ ಹತೋಟಿ ಇಲ್ಲ, ಕರ್ಮ ಫಲದಲ್ಲಿನೂ ಹತೋಟಿ. ಪರಮಾತ್ಮ ಏನಪ್ಪ ಅಂದ್ರೆ ಕರ್ಮಣ್ಯೇವ ಅಧಿಕಾರ ಇದೆ, ಕರ್ಮದಲ್ಲಿ ನಿನ್ನ ಅಧಿಕಾರ ಇದೆ, ಫಲದಲ್ಲಿ ಏನೂ ಇಲ್ಲ ಅಂತ ಪರಮಾತ್ಮ ಹೇಳಿದ. ಅದರ ಅರ್ಥ ಏನಂದರೆ ಕರ್ಮದಲ್ಲೇ ಅಧಿಕಾರ ಇದೆ ಅಂದರೆ ಏನರ್ಥ ಅಂದ್ರೆ ಹಿಂದಿನ ಕರ್ಮಗಳ ಅನುಸಾರ ಅದು ಮುಂದಿನ ಕರ್ಮ ಹುಡ್ತಾನೆ ಇರ್ತದೆ, ಮಾಡ್ತಾನೆ ಇರ್ತದೆ, ಅದೇ ಅಧಿಕಾರ ನಮ್ಗೆ ಅಷ್ಟೇ. ಹಾಗೆ ನಮ್ಮ ಆ ಸ್ವಾತಂತ್ರ್ಯ ಅನ್ಕೋಬೇಕು. ಎಲ್ಲವೂ ಹರಿಯ ಇಚ್ಛೆಯಂತೆ ಪೂರ್ವ ನಿಯೋಜಿತವಾಗಿರುತ್ತದೆ ಎಂಬುದನ್ನು ನಾವು ಮನದಟ್ಟು ಮಾಡಿಕೊಂಡಿರಬೇಕು. ಎಲ್ಲವೂ ಹರಿಯ ಚಿತ್ತದಂತೆ ಜರುಗುತ್ತದೆ ಎಂದು ಅರಿತು ನಾವು ಕರ್ಮವನ್ನು ಮಾಡಬೇಕು. ಎಲ್ಲ ಹರಿಚಿತ್ತದಂತೆ ಅವನೇ ನಿಂತಿದ್ದ ಕರ್ಮವನ್ನು ಮಾಡಿಸ್ತಾನೆ ಅಂತಕ್ಕಂಥ ವಿಚಾರವನ್ನು ಮನಸ್ಸು ಮಾಡಿಕೊಂಡು, ಮನಸ್ಸನ್ನು ಭದ್ರ ಮಾಡಿಕೊಂಡು, ನಿಶ್ಚಯ ಮಾಡಿಕೊಂಡು ನಾವು ಕರ್ಮವನ್ನು ಮಾಡಬೇಕು. ನಮ್ಮ ಕರ್ಮಗಳು ಹರಿಗೆ ಪ್ರೀತಿಯಾಗುವಂತೆ ಇರಬೇಕು. ನಾವು ಪ್ರಯತ್ನ ಮಾಡಬೇಕು, ಹರಿಗೆ ಪ್ರೀತಿಯಾಗ್ತಕ್ಕಂಥ ಕರ್ಮವನ್ನು ನಾನು ಮಾಡ್ತೀನಿ, ನಾವು ಮಾಡ್ತೀವಿ. ಅರ್ಥಾತ್ ಶಾಸ್ತ್ರಕ್ಕೆ ಸಮ್ಮತವಾದ ಕರ್ಮಗಳಾಗಿರಬೇಕು. ಕರ್ಮ ಹೆಂಗಿರ್ಬೇಕಂದ್ರೆ ಶಾಸ್ತ್ರಕ್ಕೆ ಸಮ್ಮತ ಆಗಬೇಕು.
ಇನ್ನು ನಾವು ಮಾಡುವ ಕರ್ಮಕ್ಕೆ ಫಲವು ಹೇಗೆ ಬರುವುದು, ಯಾವ ರೀತಿಯಲ್ಲಿ ಬರುವುದು ಇತ್ಯಾದಿಗಳ ವಿಷಯದಲ್ಲಿ ನಿಖರವಾಗಿ ಹೇಳಲಾಗುವುದಿಲ್ಲ. ಯಾವ ರೀತಿ ಕರ್ಮ ಬರ್ತದೆ, ಫಲ ಬರ್ತದೆ ಕರ್ಮದ್ದು ಹೇಳಲಿಕ್ಕಾಗೋದಿಲ್ಲ, ನಿಖರವಾಗಿ ಹೇಳಲಿಕ್ಕಾಗೋದಿಲ್ಲ. ಭಾಳ ಕಾಂಪ್ಲಿಕೇಟೆಡ್ ಥಿಯರಿ ಇದೆ ಕರ್ಮದ್ದು. ಕೇವಲ ಕರ್ಮದಲ್ಲಿ ಮಾತ್ರ ಸ್ವಲ್ಪ ಸ್ವಾತಂತ್ರ್ಯವಿದ್ದರೂ ಫಲದಲ್ಲಿ ಎಲ್ಲಷ್ಟೂ ಸ್ವಾತಂತ್ರ್ಯವಿಲ್ಲ ಎಂದು ವಿವರಣೆಯನ್ನು ಪರಮಾತ್ಮ ಹೇಳಿದ್ದನ್ನು ನಾವು ಗೀತದಲ್ಲಿ ಕೇಳ್ಬೋದು. ಕೆಲವೊಮ್ಮೆ ನಮ್ಮ ಕರ್ಮಕ್ಕೆ ತಕ್ಕ ಫಲ ದೊರಕಲಿಲ್ಲ ಎಂದು ವ್ಯಥೆ ಪಡುತ್ತೇವೆ, ಅದು ಸಲ್ಲದು. ಆದರೆ ಯಾವ ಫಲ ಪ್ರಾಪ್ತಿಗೆ ಯಾವ ಕರ್ಮವನ್ನು ಮಾಡುವುದು ಎಂಬ ನಿಯಮವಿದ್ದರೂ ಕರ್ಮಫಲ ಹೀಗೆಯೇ ಬರುವುದು ಎಂದು ಹೇಳಲಾಗುವುದಿಲ್ಲ. ಹೀಗೆ ಏನು ಕರ್ಮ ಮಾಡಿದರೆ ಏನು ಫಲ ಬರ್ತಂತಕ್ಕಂಥ ಜನರಲ್ ಗೈಡ್ಲೈನ್ಸ್ ಅದು. ಅದು ಹಾಗೆ ಮಾಡಿದರೆ ಹಾಗೆ ಫಲ ಬರಲೇಬೇಕಂತ ಏನು ರೂಲ್ ಇಲ್ಲ. ಎಲ್ಲದಕ್ಕೂ ಶ್ರೀಹರಿಯ ಒಲಿಮೆ ಇರಬೇಕು. ಘೋರವಾದ ಸಂಸಾರದಲ್ಲಿ ನಾವು ಅನೇಕ ತೊಂದರೆಗಳಿಗೆ ಒಳಗಾಗುತ್ತೇವೆ. ಅದಕ್ಕೆ ನಾವು ಸರಿಯಾದ ಪರಿಹಾರವನ್ನು ಕಾಣದೇ ಹೋಗಬಹುದು, ಅಥವಾ ಸಮಂಜಸವಲ್ಲದ ಕಾರ್ಯವನ್ನು ಮಾಡಿ ಅದರಿಂದ ಪರಿಹಾರವು ಸಾಧ್ಯವು ಎಂದು ತಪ್ಪು ತಿಳಿಯುತ್ತೇವೆ ಕೂಡ. ನಾವೇನಂದರೆ ಏನೋ ಒಂದು ಕೆಲಸ ಮಾಡ್ತೇವೆ, ಇದು ಪರ್ಫೆಕ್ಟ್ ಇದೆ, ಅದರಿಂದ ನಮಗೆ ರಿಸಲ್ಟ್ ಬರ್ತದೆ ನಾವು ಅಂದ್ಕೊಂಡಿರ್ತೇವೆ ಒಂದು ಸಲ. ಅಥವಾ ಈ ಕೆಲಸ ಪರ್ಫೆಕ್ಟ್ ಇದೆ, ಇದರಿಂದ ರಿಸಲ್ಟ್ ಬರ್ತಂತ ಅಂದ್ಕೊಂಡಿರ್ತೇವೆ, ಆದರೆ ಆ ಕೆಲಸನೇ ಪರ್ಫೆಕ್ಟ್ ಇರೋದಿಲ್ಲ, ಅದಕ್ಕೆ ಸಂಬಂಧ ಇಲ್ಲದೇ ಕೆಲಸ ಇರ್ತದೆ, ಆದರೆ ಅದೇ ಸಂಬಂಧ ಇದೆ ಅಂತ ನಾವು ತಿಳ್ಕೊಂಡ್ಬಿಡ್ತೇವೆ. ಆದುದರಿಂದಲೇ ಹರಿ ನಿನ್ನೊಲುಮೆ ಆಗುವ ತನಕ ಅರಿತು ಸುಮ್ಮನೆ ಇರುವುದೇ ಲೇಸು. ಮರಳಿ ಮರಳಿತಾ ಪಡೆಯದ ಭಾಗ್ಯಕ್ಕೆ ಹೊರಹೊರಳತ್ತರೆ ದೊರಕೀತೆ. ಅಂದರೆ ಅದೇನೋ ನಮಗೇನೋ ಒಂದು ಭಾಗ್ಯ ಬರಬೇಕು ಅಂದ್ಕೊಂಡಿರೋದು, ಏನೋ ಅಂದ್ಕೊಂಡಿರ್ತದೆ, ಅದು ಆಗಲಿಲ್ಲ ಅಂತ ಅತುಕೊತು ಕೂತು ಸಾಧ್ಯನೇ ಇಲ್ಲ. ಅದು ಪ್ರಯತ್ನ ಮಾಡಿದರೆ ನೀನು ಫಲ ಬರಲಿಕ್ಕಿಲ್ಲ. ಆಮೇಲೆ ಏನಂದ್ರೆ ನಿಮ್ಮ ಪ್ರಯತ್ನ ಕೂಡ ನಿಮಗೆ ಒಂದು ಲೆವೆಲ್ ಇರ್ತದೆ, ಒಂದು ಲಿಮಿಟ್ ಇರ್ತದೆ. ಲಿಮಿಟ್ ಬಿಟ್ಟು ಹೆಂಗೆ ನಾ ಹಿಮಾಲಯ ಪರ್ವತನ ಇಲ್ಲಿ ತಂದಿಡ್ತೇನೆ ಅಂತ ಆಗ್ಲಿಕ್ಕೆ ಆಗ್ತದಾ? ನಮ್ಮ ಮನಸ್ಸಿದ್ದರೆ ಮಾರ್ಗ ಅಂಥೇಳಿ ಹಿಮಾಲಯ ಪರ್ವತನ ನಾನು ಇಲ್ಲಿ ತಂದಿಟ್ಬಿಡ್ತೇನೆ, ಸಾಧ್ಯ ಇಲ್ಲ. ನಮ್ಮ ಲಿಮಿಟೇಷನ್ನು, ನಮ್ಮ ಕೆಪಾಸಿಟಿ ಎಷ್ಟಿದೆ ಅದ್ರ ತಕ್ಕಂಗೆ ಕರ್ಮಗಳು ಇರ್ತಾವೆ, ಅದಕ್ಕೆ ತಕ್ಕಂಥ ಫಲಗಳು ಇರ್ತಾವೆ. ನಮ್ಮ ಕೆಪಾಸಿಟಿ ತಕ್ಕಂಗೆ ನಾವು ಕರ್ಮವನ್ನು ಮಾಡಿದರೂ ಕೂಡ ಅದಕ್ಕೆ ಫಲ ಬರಬೇಕಂತಿಲ್ಲ, ಸರಿಯಾದ ಫಲ ಅದರ ಈಕ್ವಲೆಂಟ್ ಫಲ ಬರಬೇಕಂತಿಲ್ಲ. ಸರಿಯಾದ ಪರಿಹಾರವಿಲ್ಲದಿದ್ದರೆ ತೊಂದರೆ ಹೇಗೆ ನೀಗೀತು? ಸಾಧ್ಯ ಇಲ್ಲ. ಯಾವ ತೊಂದರೆಗೆ ಯಾವುದು ಸರಿಯಾದ ಮದ್ದು ಎಂದು ನಾವು ಮೊದಲೇ ತಿಳಿದಿರಬೇಕಲ್ಲ. ಭವದ ವಿವಿಧ ತೊಂದರೆಗಳಿಗೆ ಒಂದೇ ಪರಿಹಾರ. ಶ್ರೀನಿಧಿ ಪುರಂದರ ವಿಠಲನ ಭಜಿಸದೆ ಈ ಭವತಾಪವು ಹಿಂಗೀತೆ. ಅಂದರೆ ವಿಶೇಷವಾಗಿ ಏನಪ್ಪ ಅಂತಂದರೆ ದೊಡ್ಡ ತಾಪತ್ರಯ ಯಾವುದು? ಜಗತ್ತೇ ದೊಡ್ಡ ತಾಪತ್ರಯ. ನಾವು ಜಗತ್ತಿನಲ್ಲಿ ಬಂದಿದ್ದೇವಲ್ಲ, ಈ ಜಗತ್ತಿನಿಂದ ನಾವು ಏನು ಮಾಡಬೇಕಂದ್ರೆ ಪಾರಾಗಿ ಹೋಗಬೇಕು. ಈ ಜಗತ್ತಿನಿಂದ ನಾವು ಪಾರಾಗಿ ಹೋಗಲಿಕ್ಕೆ ಒಂದೇ ಒಂದು ಏನಪ್ಪ ಅಂದರೆ ಶ್ರೀನಿಧಿ ಪುರಂದರ ವಿಠಲನನ್ನು ಭಜನೆ ಮಾಡುವುದು, ಹರಿದಾಸನಾಗುವುದು, ಹರಿದಾಸ ಸಾಹಿತ್ಯದ ಅಧ್ಯಯನವನ್ನು ಮಾಡೋದು, ಪರಮಾತ್ಮನಲ್ಲಿ ಶರಣಾಗೋದು. ಹರಿದಾಸ ಸಾಹಿತ್ಯ ಅಧ್ಯಯನ ಮಾಡೋದಂದ್ರೆ ಏನರ್ಥ ಅಂದರೆ ಅದರಲ್ಲಿ ಏನು ಹೇಳಿದೆ ಅದನ್ನು ತಿಳ್ಕೊಳ್ಳೋದು, ಹಾಗೆ ಅದನ್ನು ಅದರಂತೆ ನಾವು ವರ್ತನೆಯನ್ನು ಮಾಡುವುದು ಅಂತಕ್ಕಂಥದ್ದು. ಈಗ ಏನಂದ್ರೆ ಬೇಕಾದಷ್ಟು ಸಾಲ ಇದೆ, ಅದನ್ನೇನೋ ಒಂದು ಕೆಲಸ ಮಾಡಿಬಿಟ್ಟು ಎಣಿಸಿ ಎಣಿಸಿ ಏಳು ಹಂಜಿಯನ್ನು ನೂತರೆ ಮಣಿಯದ ಸಾಲವು ತೀರಿತೆ. ಆ ಹಿಂದಿನ ಕಾಲದಲ್ಲಿ ಹಂಜಿ ನೂಲ್ತಾಯಿದ್ರು, ನೂತುಬಿಟ್ಟು ಹಂಜಿಯನ್ನು ಮಾಡಿ ಒಂದು ಎಳೆಯನ್ನು ಮಾಡಿ ಕೊಡ್ತಿದ್ದರು. ನೇಕಾರ ಅದನ್ನು ಏನಂದು ಮಾಡ್ತಿದ್ರು, ವಸ್ತ್ರಗಳನ್ನು ಮಾಡ್ತಿದ್ದರು. ಇಷ್ಟೆಲ್ಲ ಬೆಳಗಿಂದ ರಾತ್ರಿ ತನಕ ನೀವು ಕೆಲಸ ಮಾಡಿದ್ರು ಕೂಡ ಎಷ್ಟು ಬರ್ಬೋದು ಕಾಸು ನಮಗೆ? ಕೋಟಿ ಕೋಟಿ ಕೋಟಿಲೆ ನಮಗೆ ಲೋನ್ ಇದ್ದಾಗ, ಸಾಲ ಇದ್ದಾಗ ಅಷ್ಟು ಕಾರ್ಯ ಮಾಡಿದರೆ ಆಗೋದಿಲ್ಲ. ಈಗ ಅನೇಕ ಲೌಕಿಕ ಉದಾಹರಣೆಗಳನ್ನು ಕೊಟ್ಟಿದ್ದಾರೆ ಇಲ್ಲಿ. ಈಗ ನಾವೇನು ಹೇಳಿದರು ಏನು ಕಳ್ಳತನ ಕಳ್ಳತನ ಕಳ್ಳನ ಕಳ್ಳ ಮಾಡವನೇ, ಬೆಟ್ಟದ ನವಲಿಗೆ ಅದೇನಂದ್ರೆ ಅವನು ಬೇಟೆಗಾರ ಬೆಟ್ಟದ ನವಲನ್ನು ಹೊಡೆದು ಕೊಂದು ತಿನ್ನವನು. ಅದನ್ನು ಅಪ್ಪ ನನಗೆ ಕೊಡಬೇಡ, ನನ್ನ ಮಕ್ಕಳಿದ್ದಾರೆ, ಮರಿ ಇದ್ದಾರೆ ಅಂತ ಕೇಳಿದರೆ ಅವನ ಬೆಟ್ಟದ ಅವನಿಗೇನು ದಯ ಬರ್ತದೆ? ಅವನಿಲ್ಲ. ಅವನ ಕೆಲಸನೇ ಬೆಟ್ಟದ ನವಿಲನ್ನು ಹೊಡೆಯುವುದು, ಕೊಲ್ಲುವುದು. ಈಗ ಏನಾದರೂ ಒಂದು ಸರ್ಪ, ಒಂದು ವಿಷದ ಹಾವು ಕಚ್ಚಿದರೆ ಅದಕ್ಕೆ ನಾವೇನು ಆರೈಕೆ ಮಾಡಬೇಕು? ಬರೇ ಬಟ್ಟೆ ಕಟ್ಟಿದಿರಲ್ಲ, ಅದಕ್ಕೆ ವಿಶೇಷವಾದ ಆರೈಕೆ ಇದೆ. ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು, ಡಾಕ್ಟರ್ ಹತ್ರ ಹೋಗಬೇಕು, ಡಾಕ್ಟ್ರಿಂದ ಅದಕ್ಕೆ ಸರಿಯಾಗಿ ಇಂಜೆಕ್ಷನ್ ಕೊಡಿಸು. ಈ ರೀತಿ ಯಾವುದೇ ಒಂದು ತಾಪತ್ರಯಕ್ಕೆ ಅದಕ್ಕೊಂದು ಆನ್ಸರ್ ಇದೆ. ಒಟ್ಟಿನ ಮೇಲೆ ಏನಪ್ಪ ಅಂದ್ರೆ ಇಂಥವೆಲ್ಲ ಅನೇಕ ಕಾಂಪ್ಲಿಕೇಟೆಡ್ ತಾಪತ್ರ ಇರೋದೇ ಈ ಜಗತ್ತು, ಈ ಸಂಸಾರ. ಮತ್ತು ಅದಕ್ಕೆ ಹೇಗಪ್ಪ ಪರಿಹಾರ? ಪುರಂದರ ವಿಠಲನನ್ನು ಭಜನೆ ಮಾಡುವುದು, ಅವನನ್ನು ತಿಳ್ಕೊಳ್ಳೋದು, ಜ್ಞಾನ ಭಕ್ತಿ ವೈರಾಗ್ಯದಿಂದ ಇರುವುದು, ಅವನ ಬಗ್ಗೆ ಹೆಚ್ಚು ತಿಳ್ಕೊತ ಹೋಗುವುದು, ನವವಿಧ ಭಕ್ತಿಯನ್ನು ಮಾಡುವುದು, ಹರಿದಾಸರ ಜೊತೆಗೆ ಇರುವುದು ಅಂತಕ್ಕಂಥ ವಿಚಾರವನ್ನು ಇಲ್ಲಿ ಪುರಂದರದಾಸರು ವಿಶೇಷವಾಗಿ ಹೇಳಿದ್ದಾರೆ. ಇನ್ನು ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಇದೇ ರೀತಿ ಇನ್ನೊಂದು ವಿಷಯವನ್ನು ತೆಗೆದುಕೊಂಡು ಮತ್ತೆ ಡಿಸ್ಕಸ್ ಮಾಡೋಣ. ಇದೇ ರೀತಿಯಲ್ಲಿ ಇರತಕ್ಕಂಥ ಏನೇ ನಮ್ಮ ಲೆಕ್ಚರ್ ಹೇಳಿದೇವಲ್ಲ, ಇದರಲ್ಲೇ ಒಂದು ಕೆಲವೊಂದು ವಾಕ್ಯವನ್ನು ತೆಗೆದುಕೊಳ್ರಿ. ನೀವು ಅದಕ್ಕೆ ಸಂಬಂಧಿಸುವಾದಂಥ ಬೇರೆ ಬೇರೆ ದಾಸರ ವಾಣಿಗಳನ್ನು ಸೇರಿಸಿಕೊಂಡು ನೀವು ಕೂಡ ಒಂದು ಪ್ರಬಂಧವನ್ನು ಮಾಡಿರಿ. ಇದು ಏನಂದರೆ ನಮ್ಮ ಹರಿದಾಸ ಸಾಹಿತ್ಯ ವಿದ್ಯಾಲಯದ ಒಂದು ವಿಶೇಷವಾದ ಪ್ರಯತ್ನ. ನಮ್ಮ ವಿದ್ಯಾಲಯ 1997ರಲ್ಲಿ ಪ್ರಾರಂಭ ಆಯಿತು. ದೂರ ಶಿಕ್ಷಣ ದಾಸ ಸಾಹಿತ್ಯದಲ್ಲಿ ಕೊಡಬೇಕು, ಹರಿದಾಸ ಸಾಹಿತ್ಯದಲ್ಲಿ ಒಂದು ಪಠ್ಯಕ್ರಮವನ್ನು ಮಾಡಬೇಕಂತಕ್ಕಂಥ ವಿಚಾರದಿಂದ LKGಯಿಂದ ಹಿಡ್ಕೊಂಡು PhDವರೆಗೂ ನಾವು ಪಠ್ಯಕ್ರಮವನ್ನು ಮಾಡಿದೆವು. ದೂರ ಶಿಕ್ಷಣವನ್ನು ಕೊಟ್ಟೆವು. 28 ವರ್ಷಗಳ ಹಿಂದೆಯೇ ನಾವು ಏನು ಮಾಡಿದೆವು ಅಂದರೆ ಅಧ್ಯಯನ ಸಾಮಗ್ರಿಯನ್ನು ಮಾಡಿದೆವು, ಪರೀಕ್ಷಾ ವಿಧಾನವನ್ನು ಮಾಡಿದೆವು, ಪ್ರಾಜೆಕ್ಟ್ ನಿಯಮವನ್ನು ಮಾಡಿದೆವು, ಪಾಠವನ್ನು ಹೇಳಿದೆವು, ಅನೇಕ ಪುಸ್ತಕಗಳನ್ನು ಪ್ರಿಂಟ್ ಮಾಡಿದೆವು, ರಸಪುಸ್ತಕ ಪುಸ್ತಕಗಳನ್ನು ಪ್ರಿಂಟ್ ಮಾಡಿದೆವು. ವಿಶೇಷವಾಗಿ ಇಂಥ ಸಣ್ಣದಾದಂಥ ಒಂದು ಚಿಕ್ಕ ಸಂಸ್ಥೆಯಿಂದ ಇಷ್ಟು ಕಾರ್ಯ ಆಗಲಿಕ್ಕೆ ಕಾರಣ ಏನು? ಪುರಂದರ ವಿಠಲ ದಾಸರನ್ನು ನಾವು ನಂಬಿದ್ದೇವೆ, ದಾಸರ ಈ ಕಾರ್ಯವನ್ನು ನಾವು ಮಾಡ್ತಾ ಇದ್ದೀವಿ. ಇನ್ನೊಂದು ವಿಶೇಷ ಏನಂದರೆ ನಮ್ಮ ಕಾರ್ಯವನ್ನು ನೋಡಿ ಅನೇಕ ದೊಡ್ಡ ದೊಡ್ಡ ಸಂಸ್ಥೆಗಳು ತಾವು ಕೂಡ ಮುಂದೆ ಬಂದುಬಿಟ್ರು. ದೊಡ್ಡ ಸಂಸ್ಥೆಗಳು ದೊಡ್ಡ ಕಾರ್ಯವನ್ನು ಮಾಡ್ತಾರೆ. ಆದರೆ ನಮ್ಮ ಚಿಕ್ಕದಾದ ಒಂದು ಸಂಸ್ಥೆಯಿಂದ ಒಂದು ಬಂದಂಥ ಕಿಡಿ ದೊಡ್ಡ ದೊಡ್ಡ ಸಂಸ್ಥೆಗಳಿಗೆ ಕೂಡ ಲೈಕ್ ಆಯಿತು. ಅವರು ಕೂಡ ಇದನ್ನು ತಮ್ಮ ದಾಸ ಸಾಹಿತ್ಯ ಪ್ರಚಾರವನ್ನು ಪ್ರಾರಂಭ ಮಾಡಿಕೊಂಡರು. ಇದು ಇನ್ನೂ ಶಾಸ್ತ್ರೀಯವಾಗಿ, ವೈಜ್ಞಾನಿಕವಾಗಿ ಹರಿದಾಸ ಸಾಹಿತ್ಯ ಪ್ರಚಾರ ಆಗಬೇಕು. ಇದಕ್ಕೆ ಅನೇಕ ಲೈಕ್ ಮೈಂಡೆಡ್ ಪೀಪಲ್ಗಳು ಸೇರಿದರೆ ಮಾತ್ರ ಈ ಕಾರ್ಯ ಆಗಲಿಕ್ಕೆ ಸಾಧ್ಯ. ಮುಂದೆ ದಾಸರು ಇದನ್ನು ಅನುಗ್ರಹವನ್ನು ಮಾಡಿ ಈ ಕಾರ್ಯಗಳನ್ನು ಮುಂದೆ ವರೆಸಲಿ ಅಂತ ಬೇಡ್ಕೊಳ್ತೀವಿ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.